ಇಂಗ್ಲಿಷನ್ನ ಅಮೆರಿಕದ ಅಧಿಕೃತ ಭಾಷೆಯಾಗಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೆಲವು ತಿಂಗಳ ಹಿಂದಷ್ಟೇ ಘೋಷಣೆ ಮಾಡಿದ್ರು. ಈಗ ಇಂಗ್ಲಿಷ್ ಜಾಗತಿಕ ಭಾಷೆಯಾಗಿ ಬೆಳೆದು ನಿಂತಿದೆ. ಭಾರತದ ರೀತಿಯ ರಾಷ್ಟ್ರಗಳಲ್ಲಿ ಇಂಗ್ಲಿಷ್ ತನ್ನ ನೆಲದ ಭಾಷೆಯಾಗಿರೋಲ್ಲ. ಬ್ರಿಟಿಷರಿಂದ ಅಥವಾ ಇನ್ಯಾವುದೇ ದೇಶದ ಪ್ರಭಾವದಿಂದ ಇಂಗ್ಲಿಷ್ ಕಲಿಕೆಯಷ್ಟೇ ಇರುತ್ತೆ. ಅಂಥ ದೇಶಗಳಿಂದ ಬ್ರಿಟನ್, ಅಮೆರಿಕ, ಆಸ್ಟ್ರೇಲಿಯಾದಂಥ ದೇಶಗಳಿಗೆ ಓದೋಕೆ, ಉದ್ಯೋಗಕ್ಕೆ ಹೋಗಬೇಕಾದ್ರೆ ಒಂದು ಪರೀಕ್ಷೆಯಲ್ಲಿ ನಿಗದಿತ ಸ್ಕೋರ್ ಗಳಿಸೋದು ಅತ್ಯಗತ್ಯ. ಅದಿಲ್ಲದೆ ನಿಮಗೆ ವಿದೇಶದ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ನು ಸಿಗಲ್ಲ, ವಿದೇಶಿ ಕಂಪನಿಗಳಲ್ಲಿ ಕೆಲಸನೂ ಸಿಗಲ್ಲ. ಫಾರಿನ್ನಲ್ಲಿ ಓದು ಉದ್ಯೋಗದ ಕನಸು ನನಸಾಗಬೇಕಾದ್ರೆ ವೀಸಾಗಿಂತಲೂ ಮೊದಲು IELTS ಪರೀಕ್ಷೆಯಲ್ಲಿ ಒಳ್ಳೆ ಸ್ಕೋರ್ ಮಾಡಿರಬೇಕು. ದೇಶ ದೇಶಗಳ ನಡುವೆ ಕೊಂಡಿ ಇಂಗ್ಲಿಷ್. 140 ದೇಶಗಳಲ್ಲಿ IELTSಗೆ ಆದ್ಯತೆ. ಈಗ ಜಗತ್ತನ್ನ ಕೊಂಡಿಯಾಗಿ ಬೆಸೀತಿರೋದು, ಸಂಪರ್ಕ ಸೇತುವೆಯಾಗಿರೋದು ಇಂಗ್ಲಿಷ್ ಭಾಷೆ. ವ್ಯಾಪಾರ, ವ್ಯವಹಾರ ಹಾಗೂ ಸಂಸ್ಕೃತಿಗಳ ವಿನಿಮಯಕ್ಕೆ ಸಹಕಾರಿಯಾಗಿದೆ. ಕೆಲವು ವರದಿಗಳ ಪ್ರಕಾರ ಜಗತ್ತಿನಲ್ಲಿ ಅತಿ ಹೆಚ್ಚು ಜನರು ಮಾತಾಡೋ ಭಾಷೆ ಇಂಗ್ಲಿಷ್. ಜಗತ್ತಿನಾದ್ಯಂತ ಸುಮಾರು 150 ಕೋಟಿ ಜನರು ಈ ಭಾಷೆಯನ್ನ ಮಾತನಾಡ್ತಿದ್ದಾರೆ. ವಿಶ್ವವಿದ್ಯಾಲಯಗಳು, ಕಂಪನಿಗಳು ಹಾಗೂ ರಾಜತಾಂತ್ರಿಕ ವ್ಯವಹಾರಗಳಲ್ಲಿ ಇದೇ ಭಾಷೆಯು ಬಳಕೆಯಾಗ್ತಿದೆ. ಹಾಗಾಗಿ ವೈಯಕ್ತಿಕವಾಗಿ ಅಥವಾ ಯಾವುದೇ ಕೆಲಸದಲ್ಲಿದ್ರೂ ಬೆಳವಣಿಗೆ ಕಾಣಬೇಕಾದ್ರೆ ಇಂಗ್ಲಿಷ್ ಭಾಷೆಯ ಜ್ಞಾನ, ಮಾತನಾಡೋ ಕಲೆ, ಬರೆಯುವ ಸಾಮರ್ಥ್ಯ, ಅರ್ಥೈಸ್ಕೊಳ್ಳೋ ಕೌಶಲ್ಯ ಗೊತ್ತಿರಲೇಬೇಕಾಗತ್ತೆ. ತಮ್ಮ ಕ್ಷೇತ್ರದಲ್ಲಿ ಪರಿಣತಿ ಇದ್ರೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರೂ ಇಂಗ್ಲಿಷ್ ಗೊತ್ತಿಲ್ಲದೆ ಹಿಂದೆ ಉಳಿಯಬೇಕಾದ ಸಂಕಷ್ಟದ ಸ್ಥಿತಿಯಲ್ಲಿ ಸಿಲ್ಕೋದು ನಮ್ಮ ಸುತ್ತಮುತ್ತಲೂ ನಡೀತಲೇ ಇರುತ್ತೆ. ಇಂಗ್ಲಿಷ್ ಈಗ ಅನ್ನದ ಭಾಷೆಯಾಗಿ, ಕಲಿಕೆಯ ಮಾಧ್ಯಮವಾಗಿ ವಿಸ್ತರಿಸಿಕೊಂಡಿದೆ. ಪ್ರತಿಯೊಂದು ಹಂತದಲ್ಲೂ ಈ ಭಾಷೆಯ ಅರಿವು ಬೇಕಿರೋದ್ರಿಂದ ಭಾಷಾ ಪ್ರಾವೀಣ್ಯತೆಯನ್ನು ಪರೀಕ್ಷಿಸುವ ವ್ಯವಸ್ಥೆಯು ಜಾಗತಿಕ ಮಟ್ಟದಲ್ಲಿ ಚಾಲ್ತಿಯಲ್ಲಿದೆ. ಅದುವೇ IELTS, International English Language Testing System. ದೊಡ್ಡ ದೊಡ್ಡ ಅವಕಾಶಗಳಿರುವ ನಾಡಿಗೆ ಹೋಗೋಕೆ ಪಾಸ್ಪೋರ್ಟ್ ರೀತಿಯಲ್ಲಿ IELTS ವರ್ತಿಸುತ್ತೆ. ಇದು ಬರೀ ಪರೀಕ್ಷೆಯಲ್ಲ, ಅವಕಾಶಗಳಿಗೆ ದಾರಿ. ಶಿಕ್ಷಣ, ಉದ್ಯೋಗ ಮತ್ತು ಜಾಗತಿಕ ಮಟ್ಟದಲ್ಲಿ ಬೆರೆಯೋಕೆ ಇದು ಸಹಾಯ ಮಾಡುತ್ತೆ. ಇಂಗ್ಲಿಷ್ ಭಾಷೆಯು ದೇಶಗಳನ್ನು ದಾಟಿ ಜನರನ್ನ ಒಂದುಗೂಡಿಸ್ತಿದೆ. ಆದ್ರಿಂದ IELTS ಕೇವಲ ಭಾಷಾ ಪರೀಕ್ಷೆಯಾಗಿ ಉಳಿದಿಲ್ಲ, ಜಗತ್ತಿನಾದ್ಯಂತ ಓಡಾಡೋಕೆ, ಕಲಿಯೋಕೆ, ಬೆಳೆಯೋಕೆ ಸಹಾಯ ಮಾಡುತ್ತೆ. ಇನ್ನು ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯೋಕೆ ಬಯಸುವ ವಿದ್ಯಾರ್ಥಿಗಳಿಗೆ IELTS ಮೊದಲ ಹೆಜ್ಜೆ. ಪ್ರಪಂಚದಾದ್ಯಂತ 12,000ಕ್ಕೂ ಹೆಚ್ಚು ಸಂಸ್ಥೆಗಳು ಈ ಪರೀಕ್ಷೆಯ ಸ್ಕೋರನ್ನು ಒಪ್ಪಿಕೊಳ್ತಿವೆ. ವಿಶ್ವವಿದ್ಯಾಲಯಗಳು, ಕಾಲೇಜುಗಳು ಮತ್ತು ವೃತ್ತಿಪರ ಸಂಸ್ಥೆಗಳು ಇದನ್ನ ಪರಿಗಣಿಸ್ತಿವೆ. ಮುಖ್ಯವಾಗಿ IELTS ಇಂಗ್ಲಿಷ್ ಭಾಷೆಯನ್ನ ಕೇಳುವ, ಓದುವ, ಬರೆಯುವ ಮತ್ತು ಮಾತನಾಡೋ ಕೌಶಲ್ಯವನ್ನ ಪರೀಕ್ಷೆ ಮಾಡುತ್ತೆ. ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಯೋಕೆ ಸಿದ್ಧರಿದ್ದಾರಾ? ಉದ್ಯೋಗಿಗಳು ಇಂಗ್ಲಿಷ್ ಅರ್ಥ ಸಂವಹನ ಮಾಡ್ತಾರಾ ಅನ್ನೋದನ್ನ ಈ ಪರೀಕ್ಷೆಯ ಸ್ಕೋರ್ ಸೂಚಿಸುತ್ತೆ. ಸುಮಾರು 140 ದೇಶಗಳಲ್ಲಿ ಇದನ್ನ ಆಧಾರವಾಗಿಟ್ಟು ಯೂನಿವರ್ಸಿಟಿಗಳಿಗೆ ಅಥವಾ ಉದ್ಯೋಗಕ್ಕೆ ಅವಕಾಶ ಕೊಡಲಾಗ್ತಿದೆ. ಅಮೆರಿಕದಲ್ಲಿ 3,400ಕ್ಕೂ ಹೆಚ್ಚು ಸಂಸ್ಥೆಗಳು IELTS ಅಂಕಗಳನ್ನ ಪರಿಗಣಿಸ್ತಿವೆ. IELTS ಪರೀಕ್ಷೆಯಲ್ಲಿ ಪಾಸ್ ಅನ್ನೋದಿಲ್ಲ, ಸ್ಕೋರ್ ಇದೆ. ಇದು ಜೀವನವನ್ನೇ ಬದಲಿಸುವ ಪ್ರಯಾಣ. ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು, ವೃತ್ತಿಪರರು IELTS ಪರೀಕ್ಷೆ ತೆಗೆದುಕೊಳ್ತಾರೆ. ಅವರಿಗೆ ಇದು ಕೇವಲ ಪರೀಕ್ಷೆಯಲ್ಲ, ಜಾಗತಿಕ ಯಶಸ್ಸಿಗೆ ದಾರಿ. ಇದು ಕೇವಲ ಶೈಕ್ಷಣಿಕ ವಿಷಯಗಳಿಗೆ ಸೀಮಿತವಾಗಿಲ್ಲ. ವಿದ್ಯಾರ್ಥಿಗಳು ಪರಿಣಾಮಕಾರಿಯಾಗಿ ಮಾತನಾಡುವ, ಸಹಕರಿಸುವ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ಕಲಿತಾರೆ. IELTS ಭಾಷಾ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ, ಹೊಸ ಪರಿಸರಕ್ಕೆ ಹೊಂದಿಕೊಳ್ಳೋಕೆ ಮತ್ತು ಜಾಗತಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತೆ. IELTS ಪರೀಕ್ಷೆಯು ಜಗತ್ತಿನಾದ್ಯಂತ ಶಿಕ್ಷಣ ಮತ್ತು ಉದ್ಯೋಗ ಪಡೆಯೋಕೆ ಒಂದು ಪ್ರಮುಖ ಸಾಧನವಾಗಿದೆ. ಇದು ವಿದ್ಯಾರ್ಥಿಗಳಿಗೆ ಮತ್ತು ವೃತ್ತಿಪರರಿಗೆ ಹೊಸ ಅವಕಾಶಗಳನ್ನು ತೆರೆಯುತ್ತೆ. ಹಾಗಾಗಿ ವಿದೇಶಕ್ಕೆ ಹೋಗೋಕೆ ಬಯಸುವವರು ಇಂಗ್ಲಿಷ್ ಕಲಿಯುವುದು ಮತ್ತು IELTS ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸೋದು ಬಹಳ ಮುಖ್ಯ. ಇನ್ನು IELTS ಪರೀಕ್ಷೆಯಲ್ಲಿ ಉತ್ತೀರ್ಣ ಅಥವಾ ಅನುತ್ತೀರ್ಣ ಅಂತ ನಿರ್ಧರಿಸೋಕೆ ಯಾವುದೇ ನಿರ್ದಿಷ್ಟ ಅಂಕಗಳಿಲ್ಲ. ಬದಲಾಗಿ 1ರಿಂದ 9ರವರೆಗೆ ಸ್ಕೋರ್ ನೀಡಲಾಗುತ್ತೆ. ವಿದೇಶಕ್ಕೆ ಹೋಗಲು ಅಥವಾ ಕೆಲಸ ಗಿಟ್ಟಿಸಿಕೊಳ್ಳೋಕೆ ಬೇಕಾದ IELTS ಅಂಕಗಳು ದೇಶ, ಸಂಸ್ಥೆ ಅಥವಾ ಉದ್ಯೋಗಕ್ಕೆ ತಕ್ಕಂತೆ ನಿಗದಿಯಾಗಿರುತ್ತೆ. ಆಸ್ಟ್ರೇಲಿಯಾಕ್ಕೆ ಹೋಗೋಕೆ ಕನಿಷ್ಠ IELTS score 6 ಇರಬೇಕಾಗುತ್ತೆ. ವಿಶ್ವವಿದ್ಯಾಲಯಗಳಲ್ಲಿ ವ್ಯಾಸಂಗ ಮಾಡೋಕೆ 7 ಬೇಕಾಗುತ್ತೆ. New Zealand, Britain, Canada, America, Ireland, Germany, Netherland, Singapore ಸೇರಿದಂತೆ ಬಹಳಷ್ಟು ರಾಷ್ಟ್ರಗಳಿಗೆ ಕನಿಷ್ಠ ಸ್ಕೋರ್ ಸಾಮಾನ್ಯವಾಗಿ 6ರಿಂದ 7 ಇರಬೇಕಾಗುತ್ತೆ. ವಲಸೆ, ವಿದ್ಯಾಭ್ಯಾಸ ಅಥವಾ ಕೆಲಸ ಅದರ ಆಧಾರದ ಮೇಲೂ ಅಂಕದಲ್ಲಿ ಕನಿಷ್ಠ ಮಿತಿ ಬದಲಾವಣೆ ಇರುತ್ತೆ. IELTS ಸ್ಕೋರನ್ನು ಸಾಮಾನ್ಯವಾಗಿ 2 ವರ್ಷಗಳವರೆಗೆ ಬಳಸೋಕೆ ಅವಕಾಶ ಇರುತ್ತೆ. IELTS ಪರೀಕ್ಷೆಗೆ ತಯಾರಿ ನಡೆಸೋದ್ರಿಂದ ನಾವು ವಿಷಯಗಳನ್ನ ಆಳವಾಗಿ ಯೋಚಿಸೋಕೆ ಕಲಿತೇವೆ, ಸಮಯವನ್ನು ಹೇಗೆ ನಿರ್ವಹಿಸಬೇಕು ಅನ್ನೋದನ್ನ ತಿಳಿತೇವೆ, ಬದಲಾಗುವ ಪರಿಸ್ಥಿತಿಗೆ ಹೊಂದಿಕೊಳ್ಳಲು ಕಲಿತೇವೆ. ಇಂತಹ ಕೌಶಲ್ಯಗಳು ಇಂದಿನ ಜಗತ್ತಿನಲ್ಲಿ ಬಹಳ ಮುಖ್ಯ. ನಾವು ಸದಾ ಹೊಸ ವಿಷಯಗಳನ್ನ ಕಲಿತಿರ್ಬೇಕು, ಬದಲಾವಣೆಗಳಿಗೆ ತಕ್ಕಂತೆ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಬೇಕು. ಇದು ಹಲವರ ಪಾಲಿಗೆ ಜೀವನವನ್ನೇ ಬದಲಾಯಿಸುವ ಒಂದು ಪ್ರಯಾಣವೂ ಆಗಬಹುದು.